Hi friends, welcome back to my YouTube channel. ನಾನು ನಿಮ್ಮ ಪವಿ ಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಡೆಕತ್ಲಾನ್ಗೆ ಹೋಗಿ ಸೈಕಲ್ನ ನೋಡ್ಕೊಂಡು ಬಂದಿದ್ವಿ. ಸೊ ಅಲ್ಲಿ ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂತಂದರೆ ಇಷ್ಟ ಆಗಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಮಿನಿಮಮ್ ಸ್ಟಾರ್ಟಿಂಗ್ ಪ್ರೈಸಲ್ಲಿ 6500. ಸೊ ಅಷ್ಟು ಬೇಡ ಅಂತ ಹೇಳಿ, ಇವನಿಗೆ ಅಷ್ಟು ಬಜೆಟ್ದು ಬೇಡ, ಅದಕ್ಕಿಂತ ಕಡಿಮೆ ಇರಲಿಲ್ಲ. ಇವನಿಗೆ 4 ಇಯರ್ ಇವಾಗ, 4 to 6 ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ ನಾವು. ಸೊ ಆ ಒಂದು ಏಜ್ಗೆ ಅಷ್ಟು ಅದೇ ಇದ್ದು ಲೋ ಪ್ರೈಸಲ್ಲಿ, ಸ್ಟಾರ್ಟಿಂಗ್ ಪ್ರೈಸ್ ಅಷ್ಟೇ. ಸೊ ಅದಕ್ಕೆ ನಾನು ಅದು ಜಾಸ್ತಿ ಆಯಿತು ಅಂತ ಹೇಳಿ ಬೇಡ ಅಂತ ಹೇಳಿ ಆನ್ಲೈನ್ ಒಂದ್ಸಲ ಚೆಕ್ ಮಾಡೋಣ ಅಂತ ಹೇಳಿ ಸುಮ್ಮನೆ ನೋಡಿಕೊಂಡು ವಾಪಸ್ ಬಂದ್ಬಿಟ್ವಿ, ಒಂದು ಐಡಿಯಾ ಸಿಕ್ಕಂಗಾಗತ್ತೆ ಅಂತ ಹೇಳಿ. ಸೊ ಆಮೇಲೆ ಆನ್ಲೈನಲ್ಲಿ ಬಂದು ಚೆಕ್ ಮಾಡಿದ್ವಿ, ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಕಡೆ. ಸೊ ಆವಾಗ ನಾವು ಅಮೆಝಾನಲ್ಲಿ ಸಿಕ್ತು ನಮಗೆ 3800. ಸೊ ಅಲ್ಲಿ ಬೆಲ್ ಇರಲಿಲ್ಲ, ಬೆಲ್ ಕೂಡ ಒಂದು ತೊಗೊಂಡಿದ್ವಿ. ಬೆಲ್ ತಗೋಬಾ ಚಿನ್ನಿಯಲ್ಲಿ ಒಂದು ಸೈಕಲ್ ತೊಗೊಂಡ್ವಿ, 3800. ಬೆಲ್ಲಿಗೆ 130ನೋ 150ನೋ ಏನೋ. ಸೊ ಅಲ್ಲಿಗೆ ಡೆಲಿವರಿ ಚಾರ್ಜ್ ಏನೂ ಇರಲಿಲ್ಲ. ಸೊ 4000 ಆಯಿತು ಇದಕ್ಕೆ ಸೈಕಲಿಗೆ. ಹಾಂ ಕೊಡಮ್ಮ ಬೆಲ್ಲ, ಇರಮ್ಮ ಒಂದು ನಿಮಿಷ. ಸೊ ಇದು ಒಂದು 5 o'clock ಏನೋ ಬಂತು, 5:30, 5:30 ಅನಿಸುತ್ತೆ ನೋಡಿ. ಇದು ಬೆಲ್ಲು, ಇದಕ್ಕೆ ಒಂದು 50. ಆ ಸೈಕಲಲ್ಲಿ ಇರಲಿಲ್ಲ ಇದು. ಸೊ ನಾವು ಸಪ್ರೇಟಾಗಿ ಬೇರೆ ಇದನ್ನು ಬುಕ್ ಮಾಡ್ಕೊಂಡಿದ್ದೀವಿ.
Wow. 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 Super. Super.
Side ಬಿಡಮ್ಮ, ಆ ಕಡೆ ನಿಂತ್ಕೊಂಡು ವಿಡಿಯೋಲಿ ಸೈಕಲ್ ಕಾಣುತ್ತೆ. ಹಾಂ,
Are you
ಬಾ, ಅಲ್ಲಿ ಹೋಗ್ಬೇಡಮ್ಮ. ನಮ್ಮ ಪಾಪು ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದ. ಅದು ಓಪನ್ ಮಾಡ್ತಿದ್ರೆ ಅವನು ನೋಡಬೇಕಿತ್ತು, ಅಷ್ಟು ಖುಷಿ ಪಡ್ತಾ ಇದ್ದ. ನನಗೆ ಹೇಳ್ತಾ ಇದ್ದ. ಆವಾಗ 5:30ಯಿಂದನೂ ಕೂಡ ನಂಗೆ ಟಾರ್ಚರ್ ಕೊಡ್ತಾ ಇದ್ದ, ಓಪನ್ ಮಾಡು ಓಪನ್ ಮಾಡು ಅಂತ ಹೇಳಿ. ಅಪ್ಪ ಬಂದಮೇಲೆ ಓಪನ್ ಮಾಡೋಣ ಅಂತ ಹೇಳಿ ಇವಾಗ ಓಪನ್ ಮಾಡಿದ್ವಿ. Finally ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಅವನಿಗೆ 4 to 7 year ಇರುವಂಥದ್ದನ್ನು ತೊಗೊಂಡ್ವಿ. ಒಂದು 3 ಇಯರ್ ಅವನು ಅದನ್ನು ಯೂಸ್ ಮಾಡ್ಬೋದು, ಆ ರೀತಿ ಒಂದು ತೊಗೊಂಡಿದ್ದೀವಿ. ಸ್ವಲ್ಪ ಸ್ಮಾಲ್ ಸೈಜೇ ನೋಡಿ, ಚಿಕ್ಕೋನಲ್ಲ ಅಂತ ಹೇಳಿ. ಆಮೇಲೆ ಸೇಫ್ಟಿ ಇರುವಂಥದ್ದನ್ನು ಕೂಡ ತಗೊಂಡಿದ್ದೀವಿ. ಇವಾಗ ಸುಮ್ಮನೆ ಮನೆಯಲ್ಲಿ ಆಟ ಆಡ್ತಿರ್ತಾನೆ, ಸೊ ಹೊರಗಡೆ ಏನು ಅಷ್ಟು ಯೂಸ್ ಮಾಡೋದಿಲ್ಲ ಅಂತ ಹೇಳಿ ಈ ರೀತಿ ಯಾರೂ ಇಟ್ಕೊಳ್ಳೋಂಗಿಲ್ಲ, ಅವನೇ ಆರಾಮವಾಗಿ ಆಡ್ಬೋದು ಅಂತ ಹೇಳಿ ಈ ಥರದ್ದು ಒಂದು ತೊಗೊಂಡ್ವಿ. ಸ್ವಲ್ಪ ದೊಡ್ಡವನಾದರೆ ಬೇಕಿದ್ರೆ ಆಮೇಲೆ ಬೇಕಿದ್ರೆ ಅಷ್ಟರಲ್ಲಿ ಸ್ವಲ್ಪ ಕಲ್ತಿರ್ತಾನೆ, ಆಮೇಲೆ ಬೇರೆದು ಕೊಡ್ಸೋಣ ಅಂತ ಹೇಳಿ ಸ್ವಲ್ಪ ಲೋ ಬಜೆಟಲ್ಲೇ ತೊಗೊಳ್ಳೋಣ ಅಂತ ಹೇಳಿ ಈ ರೀತಿ ತೊಗೊಂಡ್ವಿ.
ಸೊ ಇದು ಡೆಲಿವರಿ ಒಂದು 5:30, 5 o'clock ಆ ರೀತಿ ಬಂತು. ಸೊ ಆವಾಗಿಂದ ನನಗೆ ಯಾವ ಕೆಲಸ ಮಾಡೋದಕ್ಕೂ ಬಿಡ್ತಿರ್ಲಿಲ್ಲ. ಓಪನ್ ಮಾಡೋಣ ಓಪನ್ ಮಾಡೋಣ ಅಂತಲೇ ಹೇಳ್ತಾ ಇದ್ದ. ಸೊ ನನಗೆ ಬೇರೆ ಬೇರೆ ಕೆಲಸ ಇತ್ತು. ಸೊ ಆದರೂ ಬಿಡ್ತಾನೆ ಇರಲಿಲ್ಲ ಅವನು. ಸೊ ಹಾಗಾಗಿ ಹಸ್ಬೆಂಡ್ಗೆ ಫೋನ್ ಮಾಡಿ ಆಫೀಸಿಂದ ಬೇಗ ಕರೆಸ್ಕೊಂಡೆ.
ಓಪನ್ ಇಷ್ಟ ನಂಗೆ ಅದಕ್ಕೆ.
7 o'clock ಆದರೂ ಬೇಗ ಬನ್ನಿ ಅಂತ ಹೇಳಿ, ಅದನ್ನು ಓಪನ್ ಮಾಡಬೇಕು, ಅವ್ನು ನೋಡಬೇಕು ಅಂತ ಇದ್ದ. ಸೊ ಹಾಗಾಗಿ ಹಸ್ಬೆಂಡ್ಗೆ ಬೇಗ ಕರೆಸಿ ಇವಾಗ ಓಪನ್ ಮಾಡ್ತಾಯಿದ್ದೀವಿ. ಅವನಿಗಂತೂ ಖುಷಿ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ಸಖತ್ ಇಷ್ಟ ಅವನಿಗೆ ಸೈಕಲ್ ಅಂತಂದರೆ. ಕೆಳಗಡೆ ಪಾರ್ಕಿಗೆ ಹೋದಾಗ ಅಷ್ಟೇ, ಯಾರಾದರೂ ಮಕ್ಕಳು ನೋಡಿದ್ರೆ ಬೇಕು ಬೇಕು ಅಂತ ಅಂತ ಇದ್ದ ಒಂದು 2-3 ಮಂತಿಂದನೂ ಕೂಡ. ಸೊ ನಾವೇ ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಅಂತ ಹೇಳಿ, ಚಿಕ್ಕೋನಲ್ಲ ಅಂತ ಹೇಳಿ ಸುಮ್ಮನೆ ಇದ್ವಿ. ಸೊ ಇವಾಗ Finally ಇವಾಗ ತಗೊಂಡಿದ್ದೀವಿ. ಸೊ ಈ ಒಂದು ಬೈಸಿಕಲ್ ಬಂದು 85% ಅಸೆಂಬಲ್ ಆಗಿರುತ್ತೆ ಅಷ್ಟೇ. ಇನ್ನು 15% ನಾವು ಇದನ್ನು ಜೋಡಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ಕ್ರೂ ಎಲ್ಲ ಕೊಟ್ಟಿರ್ತಾರೆ ಅಲ್ಲಿ, ಎಲ್ಲನೂ ಕೂಡ ನಾವು ಅದನ್ನು ಫಿಟ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡೋಣ, ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಹಸ್ಬೆಂಡು. ಆದರೆ ಮಾಡ್ಕೋತೀವಿ, ಇಲ್ಲ ಅಂತಂದರೆ ಅವ್ರನ್ನ ಕರೆಸಿ ಫಿಟ್ ಮಾಡಬೇಕಾಗತ್ತೆ. ಬಟ್ ನನ್ನ ಮಗನಿಗೆ ತುಂಬ ಅರ್ಜೆಂಟ್ ಇದೆ, ಅದನ್ನು ಇವಾಗಲೇ ಫಿಟ್ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಆಗುತ್ತೋ ಏನೋ ಗೊತ್ತಿಲ್ಲ. ಅದು ಸ್ವಲ್ಪ ಒಂದು ಸ್ಕ್ರೂ ಅದು ಲೂಸ್ ಆದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ ಅದೆಲ್ಲ ಡ್ರೈವ್ ಮಾಡೋದಕ್ಕೆ ಅಂತ ಹೇಳಿ ನಾವು ನೋಡೋಣ, ಕರ್ಸೋಣ ಅಂತ ಅಂದ್ಕೊಂಡಿದ್ದೀವಿ.
ಬಿಡಮ್ಮ, ಬಿಡು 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 ಅಂತ ಹೋಗ್ತೀನಿ.
ಕರ್ಸಿದ್ರೆ ಮನೆಗೆ ಬಂದದೆಲ್ಲ ಫಿಟ್ ಮಾಡಿಕೊಡ್ತಾರೆ ಅವರು.
ಬಿಡು.
ಬಟ್ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಷ್ಟೇ. ಸೊ it's okay, ಪರವಾಗಿಲ್ಲ, ಟ್ರೈ ಮಾಡ್ತೀವಿ ನೋಡೋಣ.
ಡಿಕೆ ಹಬ್ಬ ಆಗುತ್ತೆ. ಅಯ್ಯೋ,
ಅವನಿಗಂತೂ ಖುಷಿ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಪಾಪು ಇಷ್ಟ ಆಯ್ತಾ? ಇಷ್ಟ ಆಯ್ತಮ್ಮ? ಹ್ಯಾಪಿ?
ಹ್ಯಾಪಿ.
ವೇಟ್ ವೇಟ್ ಬಾಬಾ,
ಸೊ ಇವನಿಗೆ ನಾವು ಸೇಫ್ಟಿ ಇರೋವಂಥದ್ದನ್ನ ತಗೊಂಡಿದ್ದೀವಿ ಸೈಡಲ್ಲಿ.
ಬಿಡು. ಏ, ಸೀಟ್ ಇಲ್ಲ, ಸುಮ್ಮನೆ.
ಸೊ ಹಂಗಾದರೆ ಅವನಿಗೆ ಯಾರೂ ಹೆಲ್ಪ್ ಬೇಕಾಗಿಲ್ಲ, ಅವನೇ ಡ್ರೈವ್ ಮಾಡ್ಬೋದು ಅಂತ ಹೇಳಿ ಆ ರೀತಿ ಒಂದು ನೋಡಿ ನಾವು ತಗೊಂಡಿದ್ದೀವಿ.
ಅಪ್ಪ ಡೌನ್ ಇತ್ತು. ಅಪ್ಪ, ಗೊತ್ತು, ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ.
ಸೊ ಸುಮಾರು ಕಲರ್ಸ್ ಇತ್ತು, ಅವೈಲಬಲ್ ಇತ್ತು. ಇವನಿಗೆ ಆರೆಂಜ್ ಇಷ್ಟ ಆಯಿತು. ಇವನಿಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಕೇಳಿ ನಾವು ಬುಕ್ ಮಾಡಿದ್ದು. 2 ಡೇಸ್ಗೆಲ್ಲ ಡೆಲಿವರಿ ಕೊಡ್ತಾರೆ. 1 ಡೇಗೆ ಬಂದಿತ್ತು, ನೆಕ್ಸ್ಟ್ ಡೇನೇ ಬಂದಿತ್ತು ಇದು ಡೆಲಿವರಿ. ಸೊ ಅದು ಏನೋ ಸ್ವಲ್ಪ ರಿಪೇರಿ ಇದೆ ಅಂತ ಹೇಳಿ ಕ್ಯಾನ್ಸಲ್ ಆಗಿ ಮತ್ತೆ ಇನ್ನೊಂದು ಸಲ ನೆಕ್ಸ್ಟ್ ಡೇ ಬಂದಿದೆ ಇದು. ಸೊ ಫುಲ್ ಫಿಟ್ ಆದಮೇಲೆ ನೋಡೋಣ ಯಾವ ರೀತಿ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಪಾಪ ಸೀಟ್ ಬ್ಯಾಗ್.
ಯಾರಿಗಾರು
ಪಪ್ಪ.
ವೇಟ್ ಬಾಬಾ,
ಬೇಕು ಅಂತಂದರೆ ನಿಮಗೆ ಯೂಸ್ ಆದರೆ ಲಿಂಕ್ನ ನಾನು ಅಟ್ಯಾಚ್ ಮಾಡಿರ್ತೀನಿ, ಅಥವಾ ಲಿಂಕ್ ಅಂತ ನನಗೆ ಕಮೆಂಟ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಲಿಂಕ್ನ ಶೇರ್ ಮಾಡ್ತೀನಿ ಯಾರು ನಿಮ್ಮ ಮನೇಲಿ ಯಾರಾದರೂ ಮಕ್ಕಳಿತ್ತು ಅಂತ ಅಂದರೆ. ಸೊ ಫುಲ್ ಅದು ರೆಡಿ ಆದಮೇಲೆ ಯಾವ ರೀತಿ ಕಾಣಿಸ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ.
ಹಿಂಗೋ ಹಿಂಗೆ ನಾಯಿ ಹಿಂಗೆ ಮಾ ಆ ಯು ಹಿಂಗೆ ಹಿಂಗೆ.
ಮಾತಾಡೋಕೆ ಬಿಡ್ತಾ ಇಲ್ಲ ನನ್ನ ಮಗ, ಫುಲ್ ಗಲಾಟೆ ಮಾಡ್ತಾ ಇದ್ದಾನೆ. ನೈಟು ಸೈಕಲ್ ಜೊತೆ ಆಡೋದೇ ಒಂದು 8 o'clock ಆಗಿಬಿಟ್ಟಿತ್ತು. ಅವನಿಗೂ ಸ್ವಲ್ಪ ಇವಾಗ ಟೆಸ್ಟ್ ಇರೋದ್ರಿಂದ ಸ್ವಲ್ಪ ಓದಿಸ್ಬೇಕಿತ್ತು. ನಂದು ಅಡುಗೆ ಎಲ್ಲ ಮಾಡಿ ಮತ್ತು ಪಾಪುಗೆಲ್ಲ ತಿನ್ನಿಸಿ ಅವನ ಮಲಗಿಸ್ಬೇಕಿತ್ತು. ನೆಕ್ಸ್ಟ್ ಡೇ ಸ್ಕೂಲ್ಗೆ ಹೋಗಬೇಕು. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಬೆಳಿಗ್ಗೆನೂ ಅಷ್ಟೇ ಗಡಿಬಿಡಿಯಲ್ಲಿ ಅವನಿಗೆ ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋದರು. ಆನಂತರ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅದೆಲ್ಲ ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿರಲಿಲ್ಲ. ಇವಾಗ ಮತ್ತೆ ಈವ್ನಿಂಗು ಹಾಗೆ ಕೈಕಾಲು ಮುಖ ತೊಳ್ಕೊಂಡು ದೀಪಾರ್ಚನೆ ಅಂತ ಹೇಳಿ, ಇವಾಗ ನವರಾತ್ರಿ ಆಗಿರೋದ್ರಿಂದ ದೀಪಾರ್ಚನೆ ಪೂಜೆ ಮಾಡೋಣ ಅಂತ ಹೇಳಿ ಮತ್ತೆ ಒಂದ್ಸಲ ಇನ್ನೊಂದು ಸಲ ಪೂಜೆ ಮಾಡ್ಕೋತಾ ಇದ್ದೀನಿ. ಇವಾಗಂತೂ ಯಾವುದೇ ಟೆಂಪಲ್ಗೂ ಹೋಗೋದಕ್ಕಾಗೋದೇ ಇಲ್ಲ, ಯಾಕಂದರೆ ಅಷ್ಟೊಂದು ಕ್ರೌಡ್ ಇರುತ್ತೆ ನವರಾತ್ರಿ ಆಗಿರೋದ್ರಿಂದ. ಯಾವ ಟೆಂಪಲ್ಗೆ ಹೋಗ್ತೀನಿ ಅಂತಂದರೂ ಎಲ್ಲಿ ನೋಡಿದ್ರು ಜನ ಜನ ಅಂತ ಜನನೇ ಇರ್ತಾರೆ ಜಾಸ್ತಿ. ಸೊ ಕಷ್ಟ ಆಗುತ್ತೆ. ಸೊ ಹಂಗೇಳಿ ಯಾವ ಟೆಂಪಲ್ಗೂ ಕೂಡ ಹೋಗೇ ಇಲ್ಲ ಈ ವೀಕಲ್ಲಂತೂ. ಸೊ ಮನೇಲೇ ಸಿಂಪಲಾಗಿ ಪೂಜೆ ಮಾಡೋದು ಅಷ್ಟೇ. ನಾವೇನು ತುಂಬ ಗ್ರ್ಯಾಂಡಾಗಿ ನವರಾತ್ರಿ ಸೆಲೆಬ್ರೇಷನ್ ಮಾಡೋದಿಲ್ಲ. ಮಾಮೂಲಿ ನಾರ್ಮಲಾಗಿ ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ಥರ ನೈವೇದ್ಯ ಏನಾದರೂ ಇಟ್ಟು ಪೂಜೆ ಮಾಡೋದು ಅಷ್ಟೇ. ಕೆಲವೊಬ್ಬರ ಮನೆಯಲ್ಲಿ ನವರಾತ್ರಿ ಪೂಜೆ ಎಲ್ಲ ಮಾಡ್ತಾರೆ. ಸೊ ಆ ಥರ ಎಲ್ಲ ಪೂಜೆ ಮಾಡೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೋಬೇಕಾಗುತ್ತೆ. ನಾನು ಆ ಥರ ಏನು ಮಾಡೋದಿಲ್ಲ. ಪೂಜೆ ಎಲ್ಲ ಆಗಿದ್ದಾದಮೇಲೆ ಒಂದು 6 o'clock ಹತ್ತತ್ರ ಆಗ್ತಾ ಬಂತು. ಆವಾಗ ಹಸ್ಬೆಂಡ್ ಕೂಡ ಕಂಟಿನ್ಯೂಸ್ ಮೀಟಿಂಗ್ ಇದೆ ಅಂತ ಹೇಳಿ ಅವ್ರು ಕೂಡ ಮನೆಗೆ ಬಂದರು. 9:30 ತನಕ ಮೀಟಿಂಗ್ ಇರುತ್ತೆ ಕಂಟಿನ್ಯೂಸು ಅಂತ ಹೇಳಿ ಸ್ವಲ್ಪ ಬೇಗನೆ ಬಂದುಬಿಟ್ರು, ಮನೇಲೇ ಅಟೆಂಡ್ ಮಾಡ್ತೀನಿ ಅಂತ. ಹಾಗೆಯೇ ನಾವೊಂದು ಸೈಕಲ್ದು ಏನು ನಮ್ಮದು ಸ್ವಲ್ಪ ರೆಡಿ ಮಾಡಬೇಕು ಅಂತ ಹೇಳಿ ಅದನ್ನು ಕೂಡ ಆನ್ಲೈನಲ್ಲಿ ತೊಗೊಂಡಿದ್ರು. ಅವರು ಕೂಡ ಬಂದರು ಅಮೆಝಾನಲ್ಲೇ. ನಾವು ಎಲ್ಲಿ ಸೈಕಲ್ಲು ಪರ್ಚೇಸ್ ಮಾಡಿದ್ವಿ ಅಲ್ಲೇ ಅವ್ರನ್ನ ಅವರೇ ಕಳಿಸ್ಕೊಡ್ತಾರೆ ಅಲ್ಲಿಂದಾನೇ. ಸೊ ನಾವೇನಾದರೂ ಜಸ್ಟ್ ಒಂದು ಮೆಸೇಜ್ ಅಥವಾ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ರೆ ಸಾಕು. ಇವ್ರಿಗೆ ಬಂದು 499 ಅಂತೆ, ಅಂದರೆ 500 ಇವ್ರದ್ದು ಚಾರ್ಜ್ ಇರುತ್ತೆ ಎಲ್ಲ ರೆಡಿ ಮಾಡುವಂಥದ್ದು. ಅದು 85% ಆಲ್ಮೋಸ್ಟ್ ರೆಡಿ ಇತ್ತು, ಇನ್ನು 15% ಅಷ್ಟೇ. ಅದು ಸ್ವಲ್ಪ ಎಲ್ಲೆಲ್ಲಿ ಸ್ಕ್ರೂ ಹಾಕಬೇಕು ಅದು ನಮ್ಗೆ ಅಷ್ಟು ಗೊತ್ತಾಗ್ತಿರಲಿಲ್ಲ. ಸೊ ಸುಮ್ಮನೆ ಯಾಕೆ ರಿಸ್ಕು ಬೇಡ ಅಂತ ಹೇಳಿ ಈ ಥರ ಮನೆಗೆ ಕರೆಸ್ಕೊಂಡ್ವಿ. ಅವರಾದರೆ ಬಂದು ಅವ್ರಿಗೆಲ್ಲ ಒಂದು ಐಡಿಯಾ ಇರುತ್ತೆ. ಸೊ ಎಕ್ಸ್ಟ್ರಾ ಒಂದು 500 ಚಾರ್ಜ್ ಆದರೂ ಪರವಾಗಿಲ್ಲ, ಬಟ್ ಚೆನ್ನಾಗಿ ನೀಟಾಗಿ ಮಾಡಿಕೊಡ್ತಾರೆ ಅಂತ ಹೇಳಿ ಅವ್ರನ್ನ ಕರೆಸ್ಕೊಂಡ್ವಿ. ಒಂದು ಹಾಫ್ ಆನ್ ಅವರ್ಗೆಲ್ಲ ಬೇಗ ಬೇಗನೆ ರೆಡಿ ಮಾಡಿಬಿಟ್ರು ಎಲ್ಲ. ಅವ್ರಿಗೆ ಅದೇ ಥರ ಆ ಥರ ಸರ್ವಿಸ್ ಮಾಡಿ ಮಾಡಿ ಅದೇ ಒಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಅವ್ರಿಗೇನು ಅಷ್ಟು ಕಷ್ಟ ಅಂತ ಅನ್ಸೋದಿಲ್ಲ. ಬಟ್ ನಮಗೆ ಸ್ವಲ್ಪ ಗೊತ್ತಾಗ್ತಾನೆ ಇರಲಿಲ್ಲ ಯಾವ್ದ್ಯಾವುದು ಎಲ್ಲೆಲ್ಲಿಗೆ ಅದನ್ನು ಫಿಟ್ ಮಾಡಬೇಕು ಅಂತ ಹೇಳಿ. ಯಾವುದು ಒಂದು ಮಾಡಲಿಲ್ಲ ನೀಟಾಗಿ ಅಂತಂದರೂ ಕೂಡ ಅದು ಸೈಕಲ್ ಲುಕ್ಕೇ ಹೋಗ್ಬಿಡುತ್ತೆ ಅಂತ ಹೇಳಿ ನಾನು ಬೇಡ, ಸುಮಾರು ಒಂದಷ್ಟು ಸ್ಕ್ರೂಗಳನ್ನೆಲ್ಲ ಕೊಟ್ಟಿದ್ದರು. ಹಾಗಾಗಿ ಮನೆಗೆ ಕರೆಸಿ ರೆಡಿ ಮಾಡಿಸ್ಕೊಂಡ್ವಿ. ಸೊ Finally ಸೈಕಲ್ಲು ರೆಡಿ ಆಯಿತು ನೋಡಿ, ಈ ರೀತಿ ಇದೆ. ಇದ್ರದ್ದು ಟೋಟಲ್ ಪ್ರೈಸ್ ಬಂದು ಸರ್ವಿಸ್ ಚಾರ್ಜ್ ಎಲ್ಲ ಸೇರಿ 4500 ಆಯಿತು. ಸಾಕು, ಅವನ ಏಜ್ಗೆ ಒಂದು ಈ ರೇಂಜಲ್ಲಿ ಸಾಕು ಅಂತ ಹೇಳಿ ಲೋ ಬಜೆಟಲ್ಲೇ ತೊಗೊಂಡ್ವಿ. ಸ್ವಲ್ಪ ದೊಡ್ಡವನಾದಮೇಲೆ ಚೆನ್ನಾಗಿರೋದು ತೊಗೊಂಡ್ರೆ ಅಂತ ಹೇಳಿ. ಇವಾಗ ಓಕೆ, ಚೆನ್ನಾಗಿದೆ. ಅವ್ನು ಜಾಸ್ತಿ ನೀಟಾಗಿ ಇಟ್ಕೊಳ್ಳೋದಿಲ್ಲ, ಬೇಗ ಬೇಗ ಹಾಳು ಮಾಡ್ಕೊಬಿಡ್ತಾನೆ. ಸೊ ಹಾಗಾಗಿ ಲೋ ಪ್ರೈಸಲ್ಲಿ ತೊಗೊಂಡಿರೋವಂಥದ್ದು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you all.